ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಇಂದು ಸೌಂದರ್ಯ ಲಹರಿಯ ಐದನೇ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾನಾರೀಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋऽಪಿತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ. ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾನಾರೀಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋऽಪಿತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ. ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾನಾರೀಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋऽಪಿತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ. ಭಗವತ್ಪಾದರು ಈ ಶ್ಲೋಕದಲ್ಲಿ ಆಶೀರ್ವಾದವನ್ನು, ಈ ಸ್ತೋತ್ರ ಲಕ್ಷಣ ಏನಪ್ಪ ಅಂದರೆ ಆಶೀರ್ವಾದವನ್ನು ಹೇಳಿದ್ದಾರೆ. ಏನನ್ನು ವರ್ಣಿಸಿದ್ದಾರೆ ಅಂದರೆ, ಬೇಡಿದ್ದನ್ನು ಕೊಡ್ತಕ್ಕಂತಹ ಆ ತಾಯಿಯ ಪಾದಗಳ ಸುಂದರ ವರ್ಣನೆಯನ್ನು ಇದರಲ್ಲಿ ಮಾಡಿದ್ದಾರೆ. ಏನು ಈ ಶ್ಲೋಕದ ಅರ್ಥ ಅಂದರೆ, ಪುರಾ ಹಿಂದೆ, ಹರಿಹಿ ವಿಷ್ಣುವು, ಪ್ರಣತಜನ ಸೌಭಾಗ್ಯಜನನೀಂ ತ್ವಾಂ ಕಾಯ ವಾಚ ಮನಸ ನಮಸ್ಕರಿಸ್ತಕ್ಕಂತಹ ಭಕ್ತ ಜನರಿಗೆ ಸೌಭಾಗ್ಯವನ್ನುಂಟು ಮಾಡ್ತಕ್ಕಂತಹ ನಿನ್ನನ್ನು ಆರಾಧ್ಯ ಪೂಜಿಸಿ, ನಾರೀಭೂತ್ವ ನಾರಿಯ ರೂಪವನ್ನು ಧರಿಸಿ, ಪುರರಿಪುಮಪಿ ತ್ರಿಪುರಾಂತಕನಾಗಿರ್ತಕ್ಕಂತಹ ಈಶ್ವರನಿಗೂ ಕೂಡ ಕ್ಷೋಭಮನಯತ್ ಮನೋವಿಕಾರ ಉಂಟಾಗುವಂತೆ ಮಾಡಿದ. ಹ್ಮ್ ಸ್ಮರೋಪಿ ಮನ್ಮಥನೂ ಕೂಡ ತ್ವಾಂ ನತ್ವಾ ನಿನ್ನನ್ನು ಶರಣು ಹೊಂದಿ, ರತಿನಯನ ಲೇಹ್ಯೇನ ರತಿಯ ನೇತ್ರಗಳಿಂದ ಆಸ್ವಾದನೀಯವಾಗಿರ್ತಕ್ಕಂತಹ ವಪುಷ ಶರೀರದಿಂದ ಮಹತಾಂ ಮುನೀನಾಮಪಿ ಮಹಾತ್ಮರಾದ ಜಿತೇಂದ್ರಿಯರಾಗಿರ್ತಕ್ಕಂತಹ ಮುನಿಗಳಿಗೂ ಕೂಡ ಅಂತಹ ಅಂತಃಕರಣದಲ್ಲಿ ಮೋಹಾಯ ಪ್ರಭವತಿ ಶಬ್ದ ಮೊದಲಾಗಿರ್ತಕ್ಕಂತಹ ವಿಷಯಗಳ ಆಸೆಯನ್ನು ಉಂಟು ಮಾಡಲು ಸಮರ್ಥನಾಗುತ್ತಾನೆ ಅಂತ. ಏನು ಹಾಗಂದರೆ ಅರ್ಥ ಅಂದರೆ, ವಿಷ್ಣು ತ್ರೈಲೋಕ್ಯ ಮೋಹಿನಿ ಅನ್ನೋಂತಹ ವಿದ್ಯೆಯನ್ನು ಆರಾಧಿಸಿ ಮೂರು ಲೋಕಗಳನ್ನು ಮೋಹಗೊಳಿಸ್ತಾನೆ. ಆ ವಿಷ್ಣುವಿನ ಮೋಹಿನಿ ರೂಪವನ್ನು, ಅಂತಹ ಸ್ತ್ರೀ ರೂಪವನ್ನು ನನಗೆ ತೋರಿಸಬೇಕು ಅಂತ ಶಿವ ವಿಷ್ಣುವನ್ನು ಪ್ರಾರ್ಥನೆ ಮಾಡಿದಾಗ ವಿಷ್ಣು ಈಶ್ವರನಿಗೆ ಸ್ತ್ರೀ ರೂಪವನ್ನು ತೋರಿಸಿ ಆ ಶಿವನನ್ನೇ ವ್ಯಾಮೋಹಗೊಳಿಸ್ಬಿಡ್ತಾನೆ ಆ ಮೋಹಿನಿ ರೂಪದಿಂದ. ಮನ್ಮಥನೂ ಕೂಡ ಲಲಿತಾ ತ್ರಿಪುರ ಸುಂದರಿಯನ್ನು ಚೆನ್ನಾಗಿ ಆರಾಧನೆ ಮಾಡಿ ಹದಿನಾಲ್ಕು ಲೋಕಗಳಲ್ಲಿಯೇ ಅತಿ ಸುಂದರನಾಗ್ತಾನೆ ಮನ್ಮಥ. ಮನ್ಮಥ ಅಂದರೆ ರೂಪಕ್ಕೆ ಇನ್ನೊಂದು ಹೆಸರೇ ಮನ್ಮಥ. ಅವಳನ್ನು ಆರಾಧನೆ ಮಾಡಿದ್ರಿಂದ ಅವನು ಅತಿ ಸುಂದರನಾಗ್ಬಿಡ್ತಾನೆ ಮನ್ಮಥ. ಅಂದರೆ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ತ್ರಿವಕರಗಳ ತ್ರಿವಕಾರ ಅಂದರೆ ಯಾವುದು ವಸ್ತು, ತ್ರಿವಕಾರಗಳಾಗಿರ್ತಕ್ಕಂಥ ವಸ್ತು ಅಂತಂದರೆ ವಿಷಯಗಳು, ವ್ಯಕ್ತಿಗಳು, ವಸ್ತುಗಳು, ಇವೆಲ್ಲವೂ ಈ ಮೂ ಅಂದರೆ ಮೂರು ವಕಾರಗಳು, ಯಾವುದು ವಸ್ತು ಆಗಿರ್ಬೋದು, ವಿಷಯಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಅವರು ಸುಂದರವಾಗಿ ಕಾಣಬೇಕು ಅಂದರೆ ಅದು ಆ ದೇವಿಯ ಅನುಗ್ರಹದಿಂದ ಮಾತ್ರ ಸಾಧ್ಯ. ನಿಮಗೆ ಹೊರಗಡೆ ಚೆನ್ನಾಗಿ ಕಾಣಿಸ್ಬೇಕು, ಬಾಹ್ಯ ಸೌಂದರ್ಯ ಚೆನ್ನಾಗಿರಬೇಕು ಅಂದರೆ ಆಂತರಿಕ ಸೌಂದರ್ಯವೇ ಕಾರಣ. ಅದಕ್ಕೆ ಒಳಗಡೆ ಕೆಟ್ಟ ಒಂದು ಹೃದಯ ಇಟ್ಕೊಂಡಿದ್ರೆ ಅವರು ನೋಡೋಕ್ಕೆ ಚೆನ್ನಾಗಿದ್ದಾರೆ ಅಂತ ಅನಿಸಿದ್ರು ಕೂಡ ಅವರು ನಮಗೆ ಇಷ್ಟ ಆಗಲ್ಲ, ಚೆನ್ನಾಗಿಲ್ಲ ಅಂತ ಅವರು ನಮಗೆ ಅವರು ಅವ್ರ ಸೌಂದರ್ಯ ನಮಗೆ ಇಷ್ಟ ಆಗೋದಿಲ್ಲ. ಆಂತರಿಕ ಸೌಂದರ್ಯ ಇತ್ತು ಅಂದರೆ ಅದಕ್ಕೆ ಮನಸ್ಸು ಪ್ರಶಾಂತವಾಗಿರಬೇಕು. ಅಂತ ಹೇಗಿರುತ್ತೆ ಪ್ರಶಾಂತವಾಗಿರಬೇಕು ಅಂದರೆ ಅಂಥವರು ಕೇವಲ ಧರ್ಮ ಮಾರ್ಗದಲ್ಲಿಯೇ ಧರ್ಮ ಮಾರ್ಗದಲ್ಲಿಯೇ ನಡಿಬೇಕು. ಆಗ ಮಾತ್ರ ಮನಸ್ಸು ಪ್ರಶಾಂತವಾಗಲಿಕ್ಕೆ ಸಾಧ್ಯ ಆಗತ್ತೆ. ಇದಕ್ಕೆಲ್ಲ ಯಾರದ ಕೃಪೆ ಬೇಕಪ್ಪ ಅಂದರೆ ಆ ಅಮ್ಮನವರ ಕೃಪೆಯೇ ಕಾರಣ ಅಂತ ಹೇಳ್ತಾ ಶಂಕರ ಭಗವತ್ಪಾದರು ಜ್ಞಾನ ಮಾರ್ಗವನ್ನು ತಿಳಿಸ್ತಾ ಧಾರ್ಮಿಕ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯನಿಷ್ಠರಾಗಿ ನಡೆಯೋಕ್ಕೆ ದೇವಿಯ ಚರಣ ಕಮಲಗಳಲ್ಲಿ ಶರಣಾಗಿ ಅಂತ ಹೇಳ್ತಾ ಸೌಂದರ್ಯ ಲಹರಿಯ ಪಂಚಮ ಪುಷ್ಪವನ್ನು ಆ ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಶ್ಲೋಕ ಏನಿದೆ, ಸಕಲ ಜನ ಸಮ್ಮೋಹನ ಸಮ್ಮೋಹಕ ಒಂದು ಎಲ್ಲರೂ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಬೇಕು, ಆ ರೀತಿಯ ಒಂದು ಫಲವನ್ನು ಕೊಡ್ತಕ್ಕಂತಹ ಶ್ಲೋಕವಾಗಿದೆ. ನೋಡಿ, ಇದು ಮುಖ್ಯವಾಗಿ ಏನಪ್ಪ ಈ ಹರಿಸ್ತ್ವಾಮಾರಾಧ್ಯ ಈ ಶ್ಲೋಕವನ್ನು ನಾನು ಯಾರಿಗೆ ಸಜೆಸ್ಟ್ ಮಾಡ್ತೀನಿ ಅಂತಂದರೆ ಮದುವೆಯಾಗದವರಿಗೆ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತಂದರೆ ಅವರು ಈ ಶ್ಲೋಕವನ್ನು ಪ್ರತಿನಿತ್ಯ ದೇವರ ದೇವಿಯ ಫೋಟೋ ಮುಂದೆ ದೀಪ ಹಚ್ಚಿ ಒಳ್ಳೆಯ ವರ ಸಿಕ್ಕಲಿ ಅಂತ ಕೇಳ್ಕೊಳ್ತಾ ಇಪ್ಪತ್ತೆಂಟು ಬಾರಿ ಭಕ್ತಿಯಿಂದ ಪಠಿಸಿದರೆ ಖಂಡಿತವಾಗಿಯೂ ಅವರಿಗೆ ಅನುರೂಪನಾಗಿರ್ತಕ್ಕಂಥ ವರ ಸಿಕ್ಕೇ ಸಿಗ್ತಾನೆ. ಇದು ನನ್ನ ಒಂದು ಇಷ್ಟು ವರ್ಷದ ಜ್ಯೋತಿಷ್ಯ ಕ್ಷೇತ್ರದಲ್ಲಿ ನಾನು ಜನಗಳಿಗೆ ಕೊಟ್ಟಿರ್ತಕ್ಕಂತಹ ಪರಿಹಾರಗಳಲ್ಲಿ ಎಲ್ಲ ಸು ತುಂಬ ಮಟ್ಟಿಗೆ ಇದು ಕ್ಲಿಕ್ ಆಗಿದೆ. ಇನ್ನೇನು ಅಂದರೆ ಗಂಡ ಹೆಂಡತಿಯರಲ್ಲಿ ಅನ್ಯೋನ್ಯತೆ. ಇವಾಗನಂತೂ ಅನ್ಯೋನ್ಯ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ತುಂಬ ಜಗಳ ಮಾಡ್ಕೊಳ್ತಿರ್ತಾರೆ, ಬೇಗ ಬೇಗ ಡೈವರ್ಸ್ಗೆ ಹೊಟ್ಟೋಗ್ಬಿಡ್ತಾರೆ, ಆ ಮಟ್ಟಕ್ಕೆ ಹೋಗುತ್ತೆ ಈಗಿನ ಕಾಲ. ಅದಕ್ಕೋಸ್ಕರ ಈ ಶ್ಲೋಕವನ್ನು ಹೆಂಡತಿಯಾದವಳು, ಹೆಣ್ಣಾದವಳು ಇದನ್ನು ಹೇಳ್ಕೊಳ್ಳೋದ್ರಿಂದ, ಹೆಂಡತಿ ಹೇಳ್ಕೊಂಡ್ರೆ ಇಪ್ಪತ್ತೆಂಟು ಬಾರಿ ಪಠಿಸೋದ್ರಿಂದ ಗಂಡ ಹೆಂಡತಿಯರಲ್ಲಿ ಅನ್ಯೋನ್ಯ ಪ್ರಾಪ್ತವಾಗ್ತಕ್ಕಂಥದ್ದು. ಹಾಗಾಗಿ ಈ ಶ್ಲೋಕ ಹೆಣ್ಣು ಮಕ್ಕಳಿಗೆ ಒಂದು ವರ ಅಂತಲೇ ಹೇಳಬಹುದು. ಜಗದಂಬಾರ್ಪಣಮಸ್ತು.